Welcome back to our YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? ಎಸ್, ನಾನು ತುಂಬ ಚೆನ್ನಾಗಿದ್ದೀನಿ ಅಂತ ಹೇಳ್ತಾ, ಎಸ್, ಇವತ್ತು ನನ್ನ ಕೈ ರುಚಿಯಲ್ಲಿ ನಾನೇನು ಮಾಡ್ತಾ ಇದ್ದೀನಿಪ್ಪ ಅಂತಂದರೆ, ಉತ್ತರ ಕರ್ನಾಟಕ ಒಂದು ಫೇಮಸ್ ಆದಂತಹದ್ದು ಒಂದು ಜೋಳದ ರೊಟ್ಟಿ ಮಾಡ್ತಾ ಇದ್ದೀನಿ. ಎಸ್, ನಾನು ಹೇಗೆ ಮಾಡ್ತೀನಿ ಏನು ಅಂತ ನಿಮಗೂ ನಾನು ತೋರಿಸ್ಕೊಡ್ತೀನಿ. ಓಕೆ, ಎಸ್, ನನ್ನ ವಾಯ್ಸು ಮೇ ಬಿ ನಿಮ್ಗೆ ಕರೆಕ್ಟಾಗಿ ಕೇಳಿಸ್ತಾ ಇಲ್ಲ ಅಂದ್ಕೊಂಡಿದ್ದೀನಿ, because of ನನಗೆ ಸ್ವಲ್ಪ ಶೀತ ಆಗಿದೆ. ಸೊ ಅದಕ್ಕೋಸ್ಕರ. ಓಕೆ, let's go. ಹೇಗೆ ಮಾಡ್ತೀನಿ ಏನು ಅಂತ ತೋರಿಸ್ಕೊಡ್ತೀನಿ, ಬನ್ನಿ ಹೋಗೋಣ. ನಾನಿವಾಗ ಈ ಪಾತ್ರೆ ತೊಗೊಂಡಿದ್ದೀನಿ. ಓಕೆ, ಈ ಪಾತ್ರೆಯಲ್ಲಿ ನಾನು ಫಸ್ಟು ಒಂದು ಗ್ಲಾಸ್, ನಾನು ನಿಮ್ಮ ಮುಂಚೆ ಫಸ್ಟು ಚಿಕ್ಕ ಪ್ರಮಾಣದಲ್ಲಿ ಹೇಗೆ ಮಾಡ್ಬೋದು ಅಂತ ತೋರಿಸ್ಕೊಡ್ತೀನಿ. ನಾನು ಈ ಗ್ಲಾಸಲ್ಲಿ ಒಂದು ಲೋಟ ನೀರು ಹಾಕ್ತಾಯಿದ್ದೀನಿ. ಓಕೆ, ಒಂದು ಲೋಟ ನೀರು ಹಾಕಿದೆ. ಓಕೆ, ಆ್ಯಂಡ್ ಸೆಕೆಂಡು 2 ಲೋಟ ನೀರು ಹಾಕಿದ್ದೀನಿ. ಅದೇ ಲೋಟದಿಂತ್ರ ಇವಾಗ ಒಂದು ಗ್ಲಾಸ್ ಈ ನೀರಿಗೆ, ಅಂದರೆ ಕುದೀತಾ ಇರಬಾರ್ದು, ಜಸ್ಟ್ ಈ ಥರ ಸಿಮ್ ಆಗಿರೋ ನೀರಿಗೆ ಈ ಗ್ಲಾಸಿಂತ್ರ ನಾನು ಒಂದು ಲೋಟ, ಅದೇ ಲೋಟದಿಂತ್ರ ಒಂದು ಗ್ಲಾಸ್ ಹಿಟ್ಟು ಹಾಕ್ಕೊಂಡಿದ್ದೀನಿ. ಇವಾಗ ಅದನ್ನು ನೀಟಾಗಿ ಈ ಥರ ಹೀಗೆ ಮಾಡ್ಕೊಳ್ಳೋಣ. ಓಕೆ, ಸ್ವಲ್ಪ ಬಿಸಿ ಆದರೆ ಸಾಕು. ಅಂದರೆ ನಾನು ಇದನ್ನು ತುಂಬ ಚಿಕ್ಕ ಪ್ರಮಾಣದಲ್ಲಿ ತೋರಿಸ್ತಾ ಇರೋದು. ಎಸ್, ಈ ಥರ ಸ್ವಲ್ಪ ಗಟ್ಟಿ ಮಾಡ್ಕೊಳ್ಳೋಣ. ಹೀಗಾಗಿರಲಿ ಇದು. ಈ ಥರ ನಾನು ಆರೋದಕ್ಕೆ ಬಿಟ್ಟಿದ್ದೀನಿ, ಸ್ವಲ್ಪ ತಣ್ಣಗಾಗಲಿ ಇದು. ಓಕೆ, ಸೊ ಇವಾಗ ಏನು ಲೋಟದಲ್ಲಿ ಹಾಕ್ಕೊಂಡಿದ್ರೋ ಅದೇ ಲೋಟದಿಂತ್ರ ಇವಾಗ ಇದೆಷ್ಟು ಹಿಟ್ಟು ಹಿಡಿಯುತ್ತೆ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಓಕೆ, ಇದ್ರ ಮೇಲೆ ಒಂದು ಅದೇ ಲೋಟದಿಂತ್ರ ಒಂದು ಲೋಟ ನಾನು ಹಿಟ್ಟು ಹಾಕೋತಾ ಇದ್ದೀನಿ. ಓಕೆ, ಇದನ್ನ ಸ್ವಲ್ಪ ಹೊತ್ತು ಹೀಗೆ ಬಿಟ್ಬಿಡೋಣ. ಓಕೆ, ಸ್ವಲ್ಪ ಎಲ್ಲ ಬಿಸಿದೆಲ್ಲ ಇದೆ ಅಲ್ವಾ, ಸೊ ಇದು ಹೀಗೆ ಸ್ವಲ್ಪ ಹೊತ್ತು ಬಿಡೋಣ. ಅದಾದಮೇಲೆ ನೀಟಾಗಿ ಕಲಿಸ್ಕೋಬೇಕು, ಅದು ತೋರಿಸ್ಕೊಡ್ತೀನಿ ನಾನು ನಿಮಗೆ. ಎಸ್, ಇವಾಗ ನೀವೇನು ಈ ಥರ ಹಾಕೊಂಡು ಇಟ್ಕೊಂಡಿದ್ರೋ, ಸೊ ಇದ್ರ ಮೇಲ್ಗಡೆ ಸ್ವಲ್ಪ ನಿಮಗೆ ಅದು ತುಂಬ ಮೆತ್ತಗಿದೆ ಅಂತ ಅನಿಸಿದ್ರೆ ಇನ್ನೊಂದು ಸ್ವಲ್ಪ ಮೇಲ್ಗಡೆ ಹಿಟ್ಟು ಹಾಕಿ ಇಟ್ಕೊಂಡಿರ್ತೀರಲ್ವಾ, ಸೊ ಇದನ್ನು ಮತ್ತೆ ನೀಟಾಗಿ ಈ ಥರ ಕಲಿಸ್ಕೊಂಡು ಹೋಗಬೇಕು.
ಹಿಟ್ಟು ಎಷ್ಟು ಹದ ಆಗಿ ಬರುತ್ತೋ, ಹದ ಅಂತಂದರೆ ಯಾವ ಥರ ಅಂದರೆ ತುಂಬ ಮೆತ್ತಗೆ. ಓಕೆ, ಈಗ ಜಾಮೂನ್ ಮಾಡ್ತೀರಾ ನೀವು ಅಲ್ವಾ, ಆ ಥರ ನೀವು ಚಪಾತಿ ಹಿಟ್ಟನ್ನ ನಾದ್ಕೊಂಡ್ರೂ ಸಹ ತುಂಬ ಸ್ಮೂತಾಗಿ ಬರುತ್ತೆ. ಓಕೆ, ಯಾವುದೇ ಹಿಟ್ಟಾಗಿರ್ಬೋದು, ತುಂಬ ಸ್ಮೂತಾಗಿ ನೀವು ಅದನ್ನು ಹ್ಯಾಂಡಲ್ ಮಾಡಿದ್ರೆ ತುಂಬ ಚೆನ್ನಾಗಿ ಬರುತ್ತೆ. ಇನ್ನು ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕಾನ್ನ ಕ್ಲಿಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳೋಕೆ ಇಷ್ಟಪಡ್ತೀನಿ. ಓಕೆ, ನಾನು ಮಾಡ್ತಾ ಇರೋ ವಿಡಿಯೋ ನಿಮ್ಗೆ ತುಂಬ ಇಷ್ಟ ಆಗಿದ್ದರೆ ನಿಮ್ಮ ಒಂದು ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ನಿಮ್ಮ ಒಂದು ಸಪೋರ್ಟ್ ನಂಗೆ ತುಂಬ ಇಂಪಾರ್ಟೆಂಟ್ ಅಂತ ನಾನು ಹೇಳ್ತೀನಿ. ಎಸ್, ಇವಾಗ ಇದು ಹಿಟ್ಟು ರೆಡಿ ಆಗಿದೆ. ಓಕೆ, ನೆಕ್ಸ್ಟ್ ಇವಾಗ ರೊಟ್ಟಿನ ತಟ್ಕೊಳ್ಳೋದು. ಓಕೆ, ಸ್ಟಾರ್ಟಿಂಗು ಯಾರು ರೊಟ್ಟಿ ಕಲ್ಕೋತಾ ಇದ್ದೀರೋ ಅವರು ಈ ಥರ ಮಾಡೋದೇ ಬೆಸ್ಟು. ಅಂದರೆ ನೀವು ರಾಗಿ ಹಿಟ್ಟನ್ನ ಹೇಗೆ ಮಿಕ್ಸ್ ಮಾಡ್ಕೋತೀರೋ ಆ ಥರ ಮಿಕ್ಸ್ ಮಾಡಿಕೊಂಡು ಹದ ಮಾಡ್ಕೊಳ್ಳೋದು ಬೆಸ್ಟು ನನ್ನ ಪ್ರಕಾರ. ಇಲ್ಲ ಮುಂಚೆ ನಮ್ಮ ಕಡೆ ಎಲ್ಲ ಹೇಗೆ ಮಾಡ್ತಾರೆ ಅಂತಂದರೆ ಈ ಥರನೂ ಮಾಡ್ತಾರೆ. ಆ್ಯಕ್ಚುಲಿ ಇದು ತುಂಬ ಚೆನ್ನಾಗಿ ಬರುತ್ತೆ. ಇನ್ನೊಬ್ರು ಏನು ಮಾಡ್ತಾರೆ ಅಂದರೆ ಹಂಚಲ್ಲಿ ನೀರನ್ನು ಇಟ್ಬಿಟ್ಟು ಆಮೇಲೆ ಹಿಟ್ಟನ್ನ ಒಂದು ಏನು ಹೋಲ್ ಥರ ಮಾಡ್ಕೊಂಡು ಅದರಲ್ಲಿ ನೀರು ಹಾಕಿ ಆ ಥರ ಮಾಡ್ಕೋತಾರೆ. ಬಟ್ ನಾನು ಇದನ್ನ ಬಿಸಿ ಇರೋದನ್ನೇ ನಾನು ಮಾಡ್ಕೋತಾ ಇದ್ದೀನಿ. ಓಕೆ, ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂದರೆ ಲುಕಿಂಗ್ ಸೋ ಬ್ಯೂಟಿಫುಲ್. ಓಕೆ, ಇವಾಗ ನೆಕ್ಸ್ಟು ರೊಟ್ಟಿನ ತಟ್ಕೊಂಡ್ಬಿಟ್ಟು ಹಂಚಲ್ಲಿ ಹಾಕಿ ಸುಡಬೇಕು. Okay, let's go. ಇವಾಗಿನ್ನ ಯಾರು ಸ್ಟಾರ್ಟಪ್ಪಲ್ಲಿದ್ದೀರೋ, ಅಂದರೆ ರೊಟ್ಟಿ ಮಾಡೋಕ್ಕೆ ಇವಾಗ ಯಾರು ಕಲ್ಕೋತಾ ಇದ್ದೀರೋ ಈ ಥರ ಮಾಡೋದು ಬೆಸ್ಟು ನನ್ನ ಪ್ರಕಾರ. ಓಕೆ, ಆ್ಯಂಡ್ ರೊಟ್ಟಿಗೆ ಮೇನಾಗಿ ಒಂದು ಅಂದರೆ ಮೇಲ್ಗಡೆ ನೀವು ನೀರು ಹಚ್ಚೋದಕ್ಕೆ ಮೇನ್ ಇಂಪಾರ್ಟೆಂಟ್ ಏನು ಬೇಕು ಗೊತ್ತಾ? ಒಂದು ಚಿಕ್ಕದ ಬಟ್ಟೆ ಬೇಕು. Because of ಹಚ್ಕೋಬೇಕಲ್ವ ನೀರನ್ನ, ಅದಕ್ಕೆ. ಓಕೆ, ಈ ಥರ ಹಿಟ್ಟನ್ನ ಈ ಥರ ಎಲ್ಲ ಉದುರಿಸ್ಕೊಳ್ಳೋಣ. ಓಕೆ, ಉದುರಿಸ್ಕೊಂಡು ಈ ಥರ ನಾನು ಸ್ಪ್ಲಿಟ್ ಮಾಡ್ಕೊಂಡಿದ್ದೀನಿ ಒಂದೊಂದನ್ನೇ. ಇವಾಗ ಸ್ಟಾರ್ಟ್ ಮಾಡೋಣ. Okay, let's go. And ಇಲ್ಲಿ ನಾನು ಸಪ್ರೇಟಾಗಿ ಒಂದು ಬಟ್ಲಲ್ಲಿ ಒಂದು ಸ್ವಲ್ಪ ಕಾಟನ್ ಬಟ್ಟೆ ಇಟ್ಕೊಂಡಿದ್ದೀನಿ, because ಮೇಲ್ಗಡೆ ಹಾಕಬೇಕಲ್ವ ಅದು, ಅದಕ್ಕೋಸ್ಕರ ತೋರಿಸ್ಕೊಡ್ತೀನಿ ನಿಮಗೆ.
ಈ ಥರ ಲಟ್ಸ್ಕೊಳಕ್ಕಾಗಿಲ್ಲ ಅಂದರೆ, ನಿಮಗೆ ಈ ಥರ ಬಡಿಯೋಕೆ ಬರಲಿಲ್ಲ ಅಂತಂದರೆ ಎಸ್, ಈ ಥರ ನಿಮಗೆ ಬಡಿಯೋಕ್ಕಾಗಿಲ್ಲ ಅಂತಂದರೆ ನೀವು ಈಸಿಯಾಗಿ ಲಟ್ಸ್ಕೊಳ್ಳಿ, ಓಕೆನಾ? ಹೇಗೂ ಚಪಾತಿ ಲಟ್ಸೋದಿರುತ್ತಲ್ವಾ, ಸೊ ಹಾಗೆ ಲಟ್ಸ್ಕೊಳ್ಳಿ. ಓಕೆ, ಈ ಥರ ನೀರನ್ನ ಹಚ್ಕೊಂಡು ಹೀಗೆ ತಕ್ಕೋಬೋದು. ಎಸ್, ಇವಾಗ ಇದ್ರ ಮೇಲೆ ಹೀಗೆ ಇದು ಆಗ್ತಾ ಇದೆ ಅಲ್ವಾ, ಈ ಥರ ಹಚ್ಕೋಬೇಕು, ಓಕೆನಾ? ಈ ಥರ ನೆಕ್ಸ್ಟು ಲಟ್ಸ್ಕೊಂಡು ಹೋಗಬೇಕು. ಸೈಡಲ್ಲಿ ಅಂದರೆ ಬಿರುಕು ಬಿಟ್ಕೊಳ್ಳುತ್ತೆ, ಬಟ್ ನೀವು ಅದನ್ನ ಪ್ಯಾಚಪ್ ಮಾಡ್ಕೋಬೇಕು. ಅಥವಾ ನಾನು ನಿಮ್ಗೆ ತೋರಿಸ್ತೀನಿ ಹೆಂಗೆ ಅಂತ. ಓಕೆ, ಸ್ಟಾರ್ಟಿಂಗ್ ಏನು ಮಾಡ್ತಾ ಇರ್ತೀರೋ ಅವರಿಗೆ ತುಂಬ ತಳ್ಳಗೆ ಬರಲ್ಲ ರೊಟ್ಟಿ. ಓಕೆ, ಸೊ ದಪ್ಪನೇ ಮಾಡ್ಕೊಳ್ಳಿ. ಓಕೆ, ಈ ಥರ ಜರಿತಾ ಇರಬೇಕು. ಇವಾಗ ಹಂಚು ಕೂಡ ಕಾದಿದೆ. ಓಕೆ ಓಕೆ, ಇವಾಗ ಇದನ್ನ ಅಲ್ಲಿಗೆ ಟ್ರಾನ್ಸ್ಫರ್ ಮಾಡೋಣ. ಓಕೆ, ಇದು ಹೇಗೆ ಬೆಂದಿದೆ ಅಂತ ಗೊತ್ತಾಗುತ್ತೆ ಅಂದರೆ, ಇವಾಗ ನೀವು ನೀರಲ್ಲಿ ಏನು ಹಾಕ್ಕೊಂಡಿದ್ರು, ಸೊ ಆ ನೀರು ಈ ಥರ ಬಣ್ಣ ಅಂದರೆ ಅದೆಲ್ಲ ಹಸಿ ಹೋಗುತ್ತೆ. ಓಕೆ, ಹೋದ್ಮೇಲೆ ಅದು ಆಗಿದೆ ಅಂತ ಅರ್ಥ, ಓಕೆನಾ? ಇವಾಗ ನೆಕ್ಸ್ಟ್ ಇದನ್ನು ಹಾಕೊಳ್ಳೋಣ. ಓಕೆ,
ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ ಅಂತ ಹೇಳ್ತಾ, ಎಸ್, ಮತ್ತೊಂದು ವಿಡಿಯೋ ಜೊತೆ, ಮತ್ತೊಂದು ರೆಸಿಪಿ ಜೊತೆ ನಿಮ್ಮೊಂದಿಗೆ ಬರ್ತೀನಿ. So thanks for watching. Don't forget to subscribe. Love you all. Bye.